ಈ ತಿಂಗಳು ಪ್ರೆಗ್ನೆನ್ಸಿ ಆಗ್ಲಿಲ್ಲ ಅಂದ್ರೆ ನಮ್ಮ ಮಗನಿಗೆ ಮತ್ತೊಂದು ಮದುವೆ ಮಾಡ್ತೀವಿ.
ಈ ಮನೆಯ ವಂಶೋದ್ಧಾರಕರೇ ಇಲ್ಲ ಅಂದ್ರೆ ಏನು ಅರ್ಥ?
ನಮ್ಮ ತಂದೆಯು ಊರಿನಲ್ಲಿ ಒಬ್ಬ ಕೃಷಿಕ. 8 ಎಕರೆಯ ಒಡೆಯರಾಗಿದ್ದರು. ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಪಾಲು ಇದೆ ಎಂದು ತಿಳಿದಂತಹ ನಮ್ಮ ತಂದೆಯ ಇಬ್ಬರು ತಂಗಿಯರು ನಮ್ಮ ತಂದೆಯ ಮನೆಗೆ ಬಂದು ಆಸ್ತಿಯಲ್ಲಿ ಪಾಲು ಕೇಳುತ್ತಾರೆ.
ಅಣ್ಣ, ನಿನಗೆ ಒಂದು ಮಾತು ಹೇಳಬೇಕು, ಸ್ವಲ್ಪ ಸಮಯ ಕೊಡ್ತೀಯಾ?
ಏನಮ್ಮ ಲಕ್ಷ್ಮಿ, ಏನಾದರೂ ತೊಂದರೆನಾ?
ಅಣ್ಣ, ನಿನ್ನ ಹೆಸರಿನಲ್ಲಿರುವ 8 ಎಕರೆ ಜಮೀನಿನಲ್ಲಿ ನಮಗೂ ಹಕ್ಕು ಇದೆ ಅಂತ ತಿಳಿಯಿತು. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇಷ್ಟು ಆಸ್ತಿಯಲ್ಲಿ ನಮಗೂ ಪಾಲು ಸಿಗಬೇಕು, ಇದು ನಾವು ಕೇಳೋದು ನ್ಯಾಯ.
ಆಸ್ತಿಯಲ್ಲಿ ನಿಮಗೂ ಹಕ್ಕಿದೆ ಅನ್ನೋದು ನಮಗೂ ಗೊತ್ತಿದೆ. ಆದರೆ ನೀವು ನೇರವಾಗಿ ಕೇಳ್ತೀರಾ ಅನ್ನೋದು ನಂಬೋಕೆ ಆಗ್ತಿಲ್ಲ. ನಾನಿದು ಯೋಚನೆ ಮಾಡ್ತೀನಿ.
ತಂಗಿಯರಿಗೆ ಮದುವೆಗೆಂದು ಲಕ್ಷಗಟ್ಟಲೆ ಸಾಲ ಮಾಡಿ ಮದುವೆ ಮಾಡಿಕೊಟ್ಟರೂ ಸಹ ಆಸ್ತಿಯಲ್ಲಿ ಇನ್ನೂ ಪಾಲು ಕೇಳಲು ಬಿಡಲಿಲ್ಲ. ಹೀಗೆ ತುಂಬಾ ಮುಗ್ಧ ಸ್ವಭಾವದವರಾದ ನಮ್ಮ ತಂದೆ ತಾಯಿಗೆ ಮೂರು ಮಕ್ಕಳಿದ್ದರೂ ಅವರ ಭವಿಷ್ಯ ಯೋಚಿಸದೆ ತಂಗಿಯರಿಗೆ ಆಸ್ತಿಯಲ್ಲಿ ಪಾಲು ಮಾಡುತ್ತಾರೆ. ತಂದೆಯು ಸಾಲ ತೀರಿಸಲು ಸ್ವಲ್ಪ ಜಮೀನು ಮಾರಿ 1 ಎಕರೆ ಜಮೀನು ಉಳಿಸಿಕೊಳ್ಳುವರು. ಆದರೂ ಸಹ ಸಾಲ ತೀರದೇ ಇದ್ದಾಗ. ಕೇವಲ 9 ವರ್ಷ ವಯಸ್ಸಿನವನಾದ ನಮ್ಮ ತಮ್ಮನು ಶಾಲೆಯನ್ನು ಬಿಟ್ಟು ದುಡಿಯಲು ಆರಂಭಿಸುತ್ತಾನೆ. ಹೀಗೆ ಮನೆಯ ಪರಿಸ್ಥಿತಿ ನೋಡಿ ತಾಯಿಯು ಮಗನಿಗೆ ನೆರವಾಗಲು ಕೂಲಿ ಕೆಲಸಕ್ಕೆ ಹೋಗುವಳು. ಇದನ್ನೇ ಅಸ್ತ್ರ ಮಾಡಿಕೊಂಡ ನೆರೆಹೊರೆ ಮನೆಯವರು ಬಾಯಿಗೆ ಬಂದ ರೀತಿಯಲ್ಲಿ ಮಾತನಾಡುವರು.
ಅಯ್ಯೋ, ಅವರು ತಂಗಿಯರಿಗೆ ಆಸ್ತಿ ಹಂಚಿ ಮತ್ತು ಸಾಲ ಮಾಡಿ ತುಂಬಾ ಕಷ್ಟದಲ್ಲಿ ಇದ್ದಾರೆ, ಅದಕ್ಕೆ ಆಯಮ್ಮ ಬೇರೆಯವರ ಕೆಲಸಕ್ಕೆ ಹೋಗದವಳು ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದಾಳೆ.
ಎಂದು ಮಾತನಾಡುತ್ತಾರೆ. ಮಗಳಾದ ನಾನು ಮದುವೆ ಮಾಡಿಕೊಟ್ಟ ಮನೆಗೆ ಹೋದರೆ ಅಲ್ಲೂ ಒಂದು ತರಹ ಹಿಂಸೆ. ನನಗೆ ಮದುವೆಯಾಗಿ 6-7 ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಇದನ್ನೇ ನೆಪ ಮಾಡಿಕೊಂಡು ನಮ್ಮ ಅತ್ತೆ ಮಾವ ನನ್ನ ಜೊತೆ ಪ್ರತಿದಿನ ಜಗಳವಾಡುತ್ತಿದ್ದರು.
ಏನಮ್ಮ ಸೊಸೆ, ನಿನ್ನ ಮದುವೆಯಾಗಿ ಎಷ್ಟು ವರ್ಷವಾಯಿತು? ಮಕ್ಕಳು ಆಗಲಿ ಎಂದು ಏನೇನೋ ದೇವರ ಹರಕೆ ಇಟ್ಟಿದ್ದೆ, ಉಪವಾಸವಿದ್ದೆ, ಆದರೂ ಮಕ್ಕಳು ಆಗಿಲ್ಲ ಅಂದ್ರೆ ಸುಮ್ಮನೆ ನೀನು ಮನೆಗೆ ಬಂದಿದ್ದು. ಜನ ಅವಳಿಗೆ ಮಕ್ಕಳು ಆಗಲ್ಲ ಅಂತ ಪ್ರತಿದಿನ ಮಾತನಾಡುತ್ತಾರೆ.
ಮನೆಯ ತಾಯಿ ಸ್ಥಾನಕ್ಕೆ ಬಂದ ಮೇಲೆ ಹೊಣೆಗಾರಿಕೆ ಏನು ಎಂದು ತಿಳ್ಕೋಬೇಕು.
ಈ ಮನೆ ವಂಶೋದ್ಧಾರಕರೇ ಇಲ್ಲ ಅಂದ್ರೆ ಏನು?
ಈ ತಿಂಗಳು ಪ್ರೆಗ್ನೆನ್ಸಿ ಆಗಲಿಲ್ಲ ಅಂದ್ರೆ, ನಮ್ಮ ಮಗನಿಗೆ ಮತ್ತೊಂದು ಮದುವೆ ಮಾಡ್ತೀವಿ.
ಹೀಗೆ ನಮ್ಮ ಅತ್ತೆ ಮಾವ ಮಕ್ಕಳಾಗಲಿಲ್ಲವೆಂದು ಪ್ರತಿದಿನ ನನ್ನ ಜೊತೆಗೆ ಜಗಳವಾಡುತ್ತಿದ್ದರು. ಆದರೆ ನನ್ನ ಗಂಡ ತುಂಬಾ ಒಳ್ಳೆಯವರಾಗಿದ್ದು ಅವರಿಂದ ಯಾವುದೇ ತೊಂದರೆಯಾಗುತ್ತಿರಲಿಲ್ಲ. ಅವರು ನನ್ನ ಪರವಾಗಿ ಇರುತ್ತಿದ್ದರು. ಗಂಡನ ಮನೆಯಲ್ಲಿ ಇಷ್ಟೆಲ್ಲಾ ಸಮಸ್ಯೆಗಳಿದ್ದರೂ ಇದನ್ನು ತವರು ಮನೆಯ ಪರಿಸ್ಥಿತಿ ನೋಡಿ ಅಲ್ಲೂ ಹೇಳಕ್ಕಾಗದೆ ತನ್ನ ಮನಸ್ಸಿನಲ್ಲೇ ಎಲ್ಲ ನೋವುಗಳನ್ನು ಸಹಿಸಿ ಮಾದರಿಯಾಗಿ ಜೀವನ ನಡೆಸುವ ಬಯಕೆ ನನ್ನದು.
ಈ ಕಥೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ.